ಅದೊಂದು ಕಾಲ ಇತ್ತು ಮಾರಾಯ, ನಾವೆಲ್ಲ ಹೆಂಗಿದ್ವಿ ಗೊತ್ತಾ? ನಾನು, ರೌಫ್, ತನು, ಸ್ಟ್ಯಾನ್ಲಿ, ಸಮೀರ್, ಹೀಗೆ ಒಂದಷ್ಟು ಗೆಳೆಯರು ದಿನಾಲು ಇದೇ ಜುಬ್ಲಿ ಸರ್ಕಲ್ಲು, ಆಜಾದ್ ಪಾರ್ಕ್ ಒಳಗೆ, ಕೆ ಸಿ ಪಾರ್ಕ್ ಒಳಗೆ ಕೂಡಿ ಮಾತಿಗಿಳಿತಾ ಇದ್ವಿ. ಮಾತಿಗಿಳಿದ್ವಿ ಅಂದರೆ ಎಂಥ ಮಾತು ಮಾರಾಯ, ಸೂರ್ಯ ನೆತ್ತಿ ಮೇಲೆ ಬಂದು ಸಂಜೆ ಕರಗಿ ಹೋಗೋ ತನಕ ಟೈಮ್ ಹೋಗಿದ್ದೆ ಗೊತ್ತಾಗ್ತಾ ಇರಲಿಲ್ಲ. ಯಾರೋ ಒಬ್ಬರು ಮನೆಯಿಂದ ಬರಬೇಕಾದ್ರೆ ನಾಲ್ಕಾರು ಜನಕ್ಕೆ ಆಗುವಷ್ಟು ಚಕುಲಿ, ಚೂಡ, ರವೆ ಲಾಡು, ಕರ್ಚಿಕಾಯಿ, ಇಲ್ಲ ಅಂದರೆ ಕೊನೆಗೆ ಬಾಳೆಹಣ್ಣು, ಹಿಂಗೆ ಏನಾದರೂ ಒಂದು ತಂದು ಬಿಡ್ತಾ ಇದ್ವಿ. ಆ ಹಂಚ್ಕೊಂಡು ತಿನ್ನೋ ಸುಖ. ಯಾರಾದರೂ ಹುಷಾರು ತಪ್ಪಿದ್ರೆ ಒಬ್ಬರು ಚರ್ಚಲ್ಲಿ, ಇನ್ನೊಬ್ಬರು ಮಸೀದಿಲಿ, ಮತ್ತೊಬ್ಬರು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡೋದು. ಅಷ್ಟೋ ಇಷ್ಟೋ ಕಷ್ಟ ಅಂತ ಇರೋರಿಗೆ ಕೂಡಿಟ್ಟ ಕಾಸು ತಂದು ಒಟ್ಟಿಗೆ ಕೂಡಿಸಿ ಕೊಟ್ಟು ಅದನ್ನೆಲ್ಲ ಮರ್ತು ಬಿಡೋದು. ಯಾವತ್ತೂ ಲೆಕ್ಕ ಪತ್ರ ಅಂತ ಇಟ್ಟೋರೇ ಅಲ್ಲ. ಆಂಟೋನಿ, ಮೆಹಬೂಬು, ಮೈಲಾರಿ, ವಿಠ್ಠಲ, ರಾಘವೇಂದ್ರ, ಹಿಂಗೆ ಯಾರು ಯಾವ ಜಾತಿಯವರು ಅಂತಾನು ಯೋಚನೆ ಮಾಡದೆ ಒಳ್ಳೆ ಅಣ್ಣ ತಮ್ಮಂದಿರ ಥರ ಇದ್ವಿ. ಆದರೆ ಏನು ಮಾಡೋದು, ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮ, ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ಥರ ನಮ್ಮ ಜೀವನ ಆಗೋಯ್ತು. ಓದ್ ಮುಗೀತಿದ್ದಂಗೆ ಕೆಲಸ ಏನು ಹುಡುಕಿದ್ವಿ, ಬಹುಶಃ ನಾವು ಎಲ್ಲ ಅಲ್ಲೇ ದುಡುಕಿದ್ವಿ. ಎಲ್ಲಿ ವಿಜಯಪುರ, ಎಲ್ಲಿಯ ಬಾಗಲಕೋಟೆ, ಬೀದರು, ಗುಲ್ಬರ್ಗ, ಹೀಗೆ ಅದು ಎಲ್ಲೆಲ್ಲಿಂದ ನಾವು ಬಂದವರು ಇನ್ನೆಲ್ಲಿಗೋ ಹೊರಟು ನಿಂತ ಮೇಲೆ ಮತ್ತು ಒಂದಷ್ಟು ದಿನಗಳ ಬಳಿಕ ಮದುವೆ, ಮಕ್ಕಳು ಅಂತೆಲ್ಲ ಮನೆಯ ಜವಾಬ್ದಾರಿ ಅನ್ನೋದು ನಮ್ಮ ಹೆಗಲು ಏರಿ ಕುಳಿತ ಮೇಲೆ ನಮ್ಮ ಒಳಗಿನ ನಾವೇ ಅದೆಲ್ಲೋ ಕಳೆದು ಹೋಗಿದ್ದೀವಿ. ಅಲ್ಲೆಲ್ಲೋ ದೊಂಬಿ, ಗಲಾಟೆ, ಕೋಮುದ್ವೇಷ, ಇನ್ನೆಲ್ಲೋ ಕೊಲೆ, ಮೋಸ, ವಂಚನೆ ಅಂತೆಲ್ಲ ಕೇಳ್ತಾ ಕೇಳ್ತಾ ಅದೆಷ್ಟು ಬದಲಾಗ್ಬಿಟ್ವಿ ಅಂದರೆ ಈಗ ಒಬ್ಬೊಬ್ಬರೇ ತಿರುಗುವಾಗ ಖಾಲಿ ರಸ್ತೆಗಳಲ್ಲಿ ಅಚಾನಕ್ಕು ಮತ್ತಾರೋ ಅಪರಿಚಿತ ವ್ಯಕ್ತಿಗಳು ಮುಂದೆ ಬಂದರೆ ಸಾಕು, ಎಲ್ಲಿ ಏನಾಗುತ್ತೋ ಅನ್ನೋ ಭಯ ಹುಟ್ಕೊಳ್ಳೋಕೆ ಶುರುವಾಗಿದೆ. ಎಲ್ಲಿ ಕಳೆದು ಹೋದ ದಿನಗಳನ್ನು ನೆನಪಿಸಿಕೊಂಡು ಹಳೆ ಕಥೆನೆಲ್ಲ ಹೇಳ್ತಾ ಕೂತ್ರೆ ಕೇಳೋಕೆ ಯಾರಿಗೆ ಸಮಯ ಇದೆ ಅಂತಾರೋ ಏನೋ ಅಂದ್ಕೊಳ್ತೀವಿ. ಕೆಲಸದ ಒತ್ತಡದಲ್ಲಿ, ಕುಟುಂಬದ ಜಂಜಾಟದಲ್ಲಿ, ಇನ್ಯಾವುದೋ ಅಹಂಕಾರದಲ್ಲಿ, ಮತ್ಯಾವುದೋ ನೋವಿನಲ್ಲಿ ಈಗೀಗ ಅನುಭವಿಸುತ್ತಿರುವ ಒಂಟಿತನ, ಹತಾಶೆಗಳ ಪರಿಣಾಮವಾಗಿ ಸುಮ್ಮನೆ ಹಳೆಯದನ್ನೆಲ್ಲ ನೆನಪು ಮಾಡಿಕೊಂಡು ತಡೆಯಲಾಗದೆ ಕಣ್ಣೀರಾಗ್ತೀವಿ. ಯಾರೋ ವಯಸ್ಸಾದ ಹಿರಿಯರನ್ನ ನೋಡಿದಾಗ ತೀರಿ ಹೋದ ಅಪ್ಪ ಅಮ್ಮ ಇದ್ದಿದ್ರೆ ಹಿಂಗೆ ಇರ್ತಾ ಇದ್ರು ಅಂತಾನೋ, ಮತ್ತಾರೋ ತಮ್ಮ ಪುಟಾಣಿ ಕಂದ ಮಗಳ ಕೈ ಹಿಡಿದು ನಡೆಸುವಾಗ ಅವರಿಬ್ಬರ ನಡುವಿನ ಬಾಂಧವ್ಯ ಕೊನೆಯವರೆಗೂ ಹೀಗೆ ಇರಲಿ ಅಂತಾನೋ ಅಂದ್ಕೊಳ್ಳುತ್ತಲೇ ಪಾರ್ಕಿನ ಕುರ್ಚಿಗಳಲ್ಲಿ ಮಾತನಾಡಿಸುವವರು ಇಲ್ಲದೆ ಒಂಟಿಯಾಗಿ ಉಳಿದು ಬಿಡ್ತೀವಿ. ಯಾರನ್ನು ನೋಡಿ ಪರಿಚಯದವರಂತೆ ನಗೆ ಬೀರಲು ಹೋಗಿ ನಗಲಾಗದೆಯೋ ಅವರು ನಮ್ಮನ್ನ ಗುರುತಿಸಲಿಲ್ಲ ಅನ್ನುವ ಕಾರಣಕ್ಕೂ ಪೆಚ್ಚು ಮೊರೆ ಹಾಕಿಕೊಂಡು ಬದುಕುವ ಉತ್ಸಾಹವನ್ನೇ ನಾವು ನೀವೆಲ್ಲ ಕಳೆದುಕೊಂಡು ಬಿಟ್ಟಿದ್ದೀವಿ.
ಅಪರೂಪಕ್ಕೆ ಮಾರ್ಕೆಟಲ್ಲಿ ಯಾವುದೋ ಚೂಡಿ ಧರಿಸಿದ ಅಥವಾ ಹೂವಿನ ಚಿತ್ತಾರದ ಸೀರೆ ಉಟ್ಟ ಹೆಂಗಸು ಎದುರಾದಾಗ, ಮತ್ತಾರೋ ಹುಡುಗ ಅಥವಾ ಹುಡುಗಿಯ ಹೇರ್ ಸ್ಟೈಲ್, ಅವರ ಸ್ಮೈಲ್ ನೋಡಿದಾಗೆಲ್ಲ ಅದು ಯಾವುದೋ ಗತಕಾಲದ ಗೆಳೆಯ ಗೆಳತಿ. ಅಷ್ಟೇ ಯಾಕೆ, ಕೆಲವು ವರ್ಷಗಳ ಹಿಂದಷ್ಟೇ ಇದ್ದ ನಮ್ಮದೇ ರೂಪವನ್ನು ಅವರೊಂದಿಗೆ ಹೋಲಿಕೆ ಮಾಡಿಕೊಂಡು ಒಂದಷ್ಟು ಹಳಹಳಿಕೆಗಳಿಗೆ ಬಿದ್ದುಬಿಡ್ತೀವಿ. ಅಪರೂಪಕ್ಕೆ ಹಳೆಯ ಗೆಳೆಯ ಅಥವಾ ಗೆಳತಿಯೊಬ್ಬಳು ಎದುರುಗೊಂಡಾಗ ಕೆಲವೊಮ್ಮೆ ಪರಿಚಯವೇ ಇಲ್ಲದವರಂತೆ ನಡೆದು ಹೋದರೆ, ಕೆಲವೊಮ್ಮೆ ಮಾತನಾಡಿದರೂ ಕೂಡ ಅಷ್ಟೇ ಧಾವಂತದಿಂದ ಅಲ್ಲಿಂದ ನಾವು ನೀವೆಲ್ಲ ಹೊರಟು ಬಿಡ್ತೀವಿ. ಯಾಕೆ ಹೀಗಾಗ್ಬಿಟ್ವಿ ಅನ್ನೋ ಪ್ರಶ್ನೆಯನ್ನ ಮಾತ್ರ ಎಂದಿಗೂ ಕೇಳಿಕೊಳ್ಳದೆ ಉಳಿದು ಬಿಡ್ತೀವಿ. ವಯಸ್ಸಾಯಿತು ಅನ್ನುವ ಕಾರಣಕ್ಕೋ, ಮದುವೆ ಆಯಿತು, ಮಕ್ಕಳಾದವು ಮತ್ತು ವರ್ಗಾವಣೆ ಆಯಿತು ಅನ್ನುವ ಕಾರಣಕ್ಕೋ, ಈಗೀಗ ತುಂಬ ಬ್ಯುಸಿ ಇರ್ತೀವಿ ಅನ್ನುವ ನೆಪಕ್ಕೋ, ಒಟ್ಟಿನಲ್ಲಿ ಪರಸ್ಪರ ಮಾತನಾಡದೆ, ಒಬ್ಬರನ್ನೊಬ್ಬರು ನೋಡದೆ, ಫೋನ್ಗಳಲ್ಲಿ ಕೂಡ ಮಾತಿಗೆ ಸಿಗದಷ್ಟು ದೂರ ಆಗಿಬಿಡ್ತೀವಿ. ಎಷ್ಟು ಚೇಂಜ್ ಆಗಿಬಿಟ್ಟಿದೆಯಾ ಮಾರಾಯ, ಈಗೀಗ ತುಂಬ ಸೈಲೆಂಟ್ ಆಗಿದೆಯಾ, ನನಗೆ ನಂಬೋಕೆ ಆಗ್ತಿಲ್ಲ ಅನ್ನುವ ಕೆಲವು ಗೆಳೆಯರಿಗೆ ಬದುಕಿನ ಉದ್ದಕ್ಕೂ ನಮಗೆ ಬಿದ್ದ ಉಳಿಪೆಟ್ಟಿನ ಗಾಯಗಳನ್ನು ತೋರಿಸಲಾಗದೆ ಮೌನವಾಗಿಯೇ ಉಳಿದ್ಬಿಡ್ತೀವಿ. ಯಾರೋ ನೀಟಾಗಿ ಡ್ರೆಸ್ ಮಾಡೋದು ಬಿಟ್ಬಿಟ್ರೆ ಇನ್ಯಾರೋ ಕತೆ ಕವಿತೆ ಬರೆಯೋದನ್ನ, ನಾಟಕಗಳನ್ನು ಆಡೋದನ್ನ, ಗೆಳೆಯರೊಂದಿಗೆ ತಮಾಷೆ ಮಾಡೋದನ್ನ, ಒಂದಷ್ಟು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವಾಗ ನಗೋದನ್ನ ಕೂಡ ಮರೆತು ಬಿಡ್ತೀವಿ ಅಲ್ವಾ? ಹೀಗೆ ಎದುರಾಗೋ ಪ್ರತಿ ಮನುಷ್ಯ ಜೀವವೂ ಏನೋ ಒಂದನ್ನು ಎಲ್ಲಿಯೋ ಕಳೆದುಕೊಂಡು ಇನ್ನೆಲ್ಲೋ ಹುಡುಕುತ್ತಾ ಅಲೆಯುತ್ತಾ ಇರುವಾಗಲೇ ಯಾಕೋ ಅತೃಪ್ತ ಆತ್ಮವನ್ನು ಸಮಾಧಾನಿಸುವವರು ಅಥವಾ ಸಂತೈಸುವವರು ಬೇಕಾಗಿದ್ದಾರೆ ಅನ್ನೋ ಬೋರ್ಡುಗಳನ್ನು ಅವರೆಲ್ಲ ಹಾಕಿಕೊಂಡು ಅಲೀತಿದ್ದಾರೆ ಏನೋ ಅನ್ನುವಂಥ ಭಾವನೆ ನನಗೂ ಕೂಡ ಕಾಡಿಬಿಡುತ್ತೆ. ಅವರಲ್ಲೇ ನಾನು ಕೂಡ ಒಬ್ಬ ಅನ್ನಿಸಿಬಿಡುತ್ತೆ. ಇನ್ನಾದರೂ ನಮ್ಮ ಕಳೆದು ಹೋದ ಬಾಲ್ಯ, ಸಿರಿತನ ಅಥವಾ ನಮ್ಮ ಬಡತನ ಮತ್ತು ಬಾರದ ಲೋಕಕ್ಕೆ ಹೋದ ಬಂಧು ಮಿತ್ರರು ಮರಳಿ ಬರುವುದಿಲ್ಲ ಅನ್ನುವ ಅರಿವಿದ್ದರೂ ಕೂಡ ಕನಿಷ್ಠ ಪಕ್ಷ ನಮ್ಮ ಅಕ್ಕಪಕ್ಕದ ಯಾವ ಜೀವಗಳು ಕೂಡ ಒಂಟಿತನ ಮತ್ತು ಹತಾಶೆಯನ್ನು ಅನುಭವಿಸದಂತೆ ಅವರ ಉಭಯ ಕುಶಲೋಪರಿಗಳನ್ನು ಕೇಳ್ತಾ, ಸಾಧ್ಯವಾದಷ್ಟು ಪರಸ್ಪರ ಸಹಾಯ ಮಾಡ್ತಾ ಇದ್ದಷ್ಟು ದಿನ ಕಳೆದು ಎದ್ದು ನಡೆದು ಬಿಡೋಣ ಅಲ್ವಾ? ಏನಂತೀರಿ?